ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. ಚೇತನ ಸ್ವ ಉದ್ಯೋಗ ಸಂಸ್ಥೆಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತಿನ ಕ್ಲಾಸಲ್ಲಿ ಏನು ಹೇಳ್ಕೊಡ್ತೀನಿ ಅಂತ ಆಲ್ರೆಡಿ ಗೊತ್ತಾಗ್ಬಿಟ್ಟಿದೆ ಎಲ್ರಿಗೂ. ಬಾಡಿ ಮೆಜರ್ಮೆಂಟ್ ತಗೊಂಡಿದ್ದಾಯ್ತು. ಈಗ ಬಾಡಿ ಮೆಜರ್ಮೆಂಟ್ ತಗೊಂಡಿರೋದನ್ನ ಹೇಗೆ ಮಾರ್ಕ್ ಹಾಕ್ಬೇಕು ಅನ್ನೋದು ಇವತ್ತಿನ ಕ್ಲಾಸಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ನೀವು ನೋಡೋಕ್ಕೆಲ್ಲ ಕಾಯ್ತಾ ಇದ್ದೀರಲ್ವಾ? ಎಸ್ ಮ್ಯಾಮ್ ಅಂತಿದ್ದೀರಾ? ಓಕೆ ಓಕೆ, ಬನ್ನಿ ಆಮೇಲೆ ಮಾತಾಡೋಣ. ಇವಾಗ ಬಾಡಿ ಮೆಜರ್ಮೆಂಟ್ ತಗೊಂಡಿರೋದನ್ನ ಹೇಗೆ ಮಾರ್ಕ್ ಹಾಕ್ಬೇಕು ಅನ್ನೋದನ್ನ ತೋರಿಸ್ಕೊಡ್ತೀನಿ, ಬನ್ನಿ. Okay, first one chest measurement ಎಷ್ಟಿದೆ ಹೇಳ್ರಲ್ಲ?
35.
35. ನಮ್ಮ ಕರ್ನಾಟಕದವ್ರು ಜಾಸ್ತಿ ಇದ್ದಾರೆ, ಕನ್ನಡದಲ್ಲಿ ಹೇಳ್ಬಿಡಿ. 35 ಇದೆ, ಡಿವೈಡೆಡ್ ಬೈ 4. ಓಕೆನಾ? ಇವಾಗ ಮೇಡಮ್ ನಮ್ಮ ಹತ್ರ ಕ್ಯಾಲ್ಸಿ ಇಲ್ಲ ಅಂದರೆ ತಲೆ ಕೆಡಿಸ್ಕೋಬೇಡ್ರಿ. ಇಲ್ಲಿ 35 ಇರುತ್ತಲ್ವ, ಈ ಟೇಪ್ನ 4 ಭಾಗ ಮಡಿಸ್ಬೇಕು. ಹಿಂಗೆ ತಗೊಳ್ಳಿ, 2 ಆಯ್ತಲ್ವಾ? ಇದನ್ನ ಈ ರೀತಿ ಮಡಿಸ್ಕೋಬೇಕು. ಮಡಿಸ್ಕೊಂಡಾಗ ನಿಮಗೆ ಕರೆಕ್ಟಾಗಿ ಸಿಕ್ಕೋಗುತ್ತೆ. ಎಷ್ಟು? 8.75. ಓಕೆನಾ? 8.75 ಬರುತ್ತೆ. ಆದಷ್ಟು ಅಷ್ಟೇ ಇಟ್ಕೊಳ್ಳಿ, ಕರೆಕ್ಟ್ ಫಿಟ್ಟಿಂಗ್ ಬರುತ್ತೆ. ನೀವೇನು ಮಾಡ್ತೀರಾ, ಒಂದು ಕಾಲು ಇಂಚಲ್ವಾ ಅರ್ಧ ಇಂಚಲ್ವಾ ಅಂತೇಳಿ ಮುಂದೆ ಮುಂದೆ ಜರುಸ್ಕೊಂಡು ಹೋಗ್ತೀರಾ. ಅವಾಗ ಏನಾಗುತ್ತೆ, ಲೂಸು ತಾನಾಗೇನೆ ಲೂಸ್ ಆಗುತ್ತೆ. ಲೂಸ್ ಆಯಿತು ಅಂದ್ರೆ ಏನಾಗುತ್ತೆ, ಶೋಲ್ಡರ್ ಡ್ರಾಪ್ ಆಗುತ್ತೆ. ಓಕೆ, ಇದು ಚೆಸ್ಟ್ ಮೆಜರ್ಮೆಂಟು +2. ಇದು ಪೇಪರು ಕರೆಕ್ಟಾಗಿ ಐತಿ ಇವ್ರಂಗೇನೆ. ಓಕೆ, ಇಷ್ಟು ಚೆಸ್ಟ್ ಮೆಜರ್ಮೆಂಟು, ಆಮೇಲೆ +2. ಓಕೆನಾ? ಬೆನ್ನಿನ ಉದ್ದ 14.5 ಇದೆ. 14.5 ಪೂರ್ತಿ ನಾವು ಪೇಪರಲ್ಲಿ ತಗೊಳಕ್ಕಾಗಲ್ಲ. ಬಟ್ಟೆಲಿ 14.5 ಪ್ಲಸ್ 1 ಇಂಚ್ ಎಕ್ಸ್ಟ್ರಾ 15.5ನ ಪೇಪರಲ್ಲಿ ಬಟ್ಟೆಲಿ ತಗೋಬೇಕು. ಪೇಪರಲ್ಲಿ ನಾನು ಸೆಂಟ್ರಿಗೆ ಲೈನ್ ಹಾಕ್ಕೊತೀನಿ, ಏಕೆಂದರೆ ನೆಕ್ಸ್ಟ್ ಬೇಕು ಅನ್ನೋ ಕಾರಣಕ್ಕೆ. ನೀವು ಬಟ್ಟೆಲಿ ಪೇಪರಲ್ಲಿ ಪ್ರಾಕ್ಟೀಸ್ ಮಾಡೋರು ಮಧ್ಯಕ್ಕೆ ಹಾಕ್ಕೊಳ್ಳಿ. ಬಟ್ಟೆಲಿ ಎಷ್ಟಿರುತ್ತೋ ಅಷ್ಟನ್ನೇ ತಗೋಬೇಕು. ಸೆಂಟ್ರಿಗೆ ನೀಟಾಗಿ ಲೈನ್ ಹಾಕ್ಕೊಳ್ಳಿ. ಓಕೆ, ಈ ಸೈಜವ್ರಿಗೆ ನೆಕ್ಕು 2, ಶೋಲ್ಡರ್ ಭುಜ 3, ಹಾರ್ಮೋಲ್ ಕಂಕಳಿನ ಸುತ್ತ 5. ಓಕೆ, ಕಾಣಿಸ್ತಾ ಇದೆಯಲ್ವಾ? ಈಗ ಲೈನ್ ಹಾಕೋಣ. ಒಂದೇ ಸಲ ಮಾಡಿ ಫ್ರಂಟು ಬ್ಯಾಕು. ಅವಾಗ ಏನಾಗುತ್ತೆ, ಒಂದೇ ಸಲ ನೀವು ತಪ್ಪು ಸರಿ ಪಟ್ ಅಂತ ಗೊತ್ತಾಗೋಗ್ಬಿಡುತ್ತೆ. ದಪ್ಪ ಇರೋರು 40 ಸೈಜ್ ಮೇಲ್ಗಡೆ ಇರೋರು ಬೇಕಾದರೆ ಸಿಂಗಲ್ ಮಾಡ್ಕೊಳ್ಳಿ. ಬಟ್ ನೆನಪಿರಬೇಕು, ಎರಡನ್ನೂ ಕರೆಕ್ಟಾಗಿಯೇ ನೋಡ್ಕೋಬೇಕು. ನೋಡಿ, ಒಂದು ಪಾಯಿಂಟು ಕೂಡ ಹೆಚ್ಚು ಕಮ್ಮಿ ಆಗಬಾರ್ದು. ಅದಕ್ಕೇ ಸ್ಕೇಲಲ್ಲಿ ನೀಟಾಗಿ ಇಟ್ಕೋಬೇಕು. ನೋಡಿ, ಈಗ ಒಂದು ಪಾಯಿಂಟ್ ಒಂಚೂರು ಕ್ರಾಸ್ ಆಯಿತು, ಒಂದು ಪಾಯಿಂಟ್ ಮೈನಸ್ ಆಯಿತು ಅಂದರೆ ಒಂದು ಸಣ್ಣ ಪುಟ್ಟಲ್ಲಿ ಒಂದು ರಿಂಕಲ್ಸ್ ಆಗಲಿ ಲೂಸ್ ಆಗಲಿ ಬರುತ್ತೆ. ಅದಕ್ಕೆ ನಾನು ಚಿಮ್ಮಿ ಬೇಸಿಕ್ ಅವ್ರಿಗೆ ಹೇಳೋದು, ಒಂದೊಂದು ಪಾಯಿಂಟನ್ನು ಹಿಡಿಯೋದೇನು ಕೇಳಿ, ಈ ಪ್ರಾಬ್ಲಮ್ಗಳು ಆಗಬಾರ್ದು ಅಂತ. ಓಕೆನಾ? ಕಾಣಲಿಲ್ಲ ಅಂದರೆ ಜರ್ಕೊಳ್ರು, ಬರಲಿ ಬನ್ರಪ್ಪ ಈ ಕಡೆ. ಓಕೆ, ಬ್ಯಾಕಲ್ಲಿ ಯಾವಾಗ್ಲೂ ಎಲ್ಲ ಸೈಜ್ಗೂ 1 ಇಂಚೇ ಇರುತ್ತೆ, ರೌಂಡ್ ಶೇಪೇ ಬರುತ್ತೆ.
ಓಕೆ, ಫ್ರಂಟು ಇದು ತುಂಬ ಇಂಪಾರ್ಟೆಂಟು, ಇದು ತುಂಬ ಜನ ಮಾಡಲ್ಲ. ಈ ರೀತಿ ಮಾಡಬೇಡಿ, ನೀಟಾಗಿನೇ ಕೊಡಿ. ಹಾಫ್ ಇಂಚ್ ತಗೊಳ್ಳಿ, ಇಲ್ಲಿ ಹಾಫ್ ಇಂಚು, ಇಲ್ಲೂ ಕೂಡ ಹಾಫ್ ಇಂಚು. ಮೆಜರ್ಮೆಂಟ್ ತೊಗೊಂಡೇ ಮಾಡ್ರೋ. ಹಿಂಗೆ ನಮಗೇನು ಅಭ್ಯಾಸ ಇರುತ್ತೆ ಸೊಯ್ ಅಂತ ಹೇಳ್ತೀವಿ, ನಿಮ್ಗೆ ಅಭ್ಯಾಸ ಇರಲ್ಲ, ಮೆಜರ್ಮೆಂಟ್ ತೊಗೊಂಡಿನೇ ಮಾಡಬೇಕು. ಹಾಫ್ ಇಂಚ್ ತೊಗೊಂಡು ಈ ಥರ ಶೇಪ್ನ ಹಾಕಬೇಕು. ಅರ್ಥ ಆಯ್ತಲ್ಲ? ಇದು ಕಂಪಲ್ಸರಿ ಹೀಗೇನೆ ಬರಬೇಕು. ಇದು ಬ್ಯಾಕು, ಇದು ಫ್ರಂಟ್. ಓಕೆ, ಇವಾಗ ಇದಾಯ್ತು, ನೆಕ್ ಆಯಿತು, ಶೋಲ್ಡ್ರ್ ಆಯಿತು, ಹಾರ್ಮೋಲ್ ಸೈಡ್ ಆಯಿತು. ಈಗ ಬ್ಯಾಕ್ ಡೀಪ್. ಬ್ಯಾಕ್ ಡೀಪ್ ಎಷ್ಟಿದೆಯಪ್ಪ ನಿಮ್ಮದು? ರೆಡಿ 10 ಇದೆ, ಅರ್ಧ ಇಂಚ್ ಎಕ್ಸ್ಟ್ರಾ 10.5. ಪೇಪರಲ್ಲಿ ಲೆಂತ್ ಕಮ್ಮಿ ಆಗಿರೋದ್ರಿಂದ ಇದರಲ್ಲಿ ಇಷ್ಟೇ ಕಾಣಿಸ್ತಾ ಇದೆ, ಬಟ್ ಇದು ಬಟ್ಟೆಯಲ್ಲಿ ಜಾಸ್ತಿ ಇರುತ್ತೆ. ಓಕೆ, ಇವಾಗ ಡೀಪ್ ಹಾಕೋದನ್ನ ತೋರಿಸ್ತೀನಿ ನೋಡ್ಕೊಳ್ಳಿ. ಯಾವಾಗ್ಲೂ ಕೆಲವ್ರು ಅಂತಾರೆ, ಯಾಕೆ ಮ್ಯಾಮ್ 3 ಇಂಚೇ ತಗೋಬೇಕು, ಮೇಲ್ಗಡೆಯಿಂದ ತಗೊಂಡ್ರೆ ಏನಾಗುತ್ತೆ ಅಂತ. ಕೆಲವ್ರು ಏನು ಮಾಡ್ಬಿಡ್ತಾರೆ, ಇಲ್ಲಿಂದಲೇ ರೌಂಡ್ ಶೇಪ್ ತೆಗಿತಾರೆ. ಆಮೇಲೆ ಆ ಥರ ಮಾಡಿದಾಗ ಇಲ್ಲಿ ಜಾಸ್ತಿ ಬ್ರಾಡ್ ಆದಷ್ಟು ನಮಗೆ ಶೋಲ್ಡರ್ ಡ್ರಾಪ್ ಆಗುತ್ತೆ. ಕೆಲವ್ರು ಏನು ಮಾಡ್ತಾರೆ, ಬ್ಯಾಕ್ ಡೀಪು ಫ್ರಂಟು ಡೀಪು ಎಲ್ಲ ಹಗ್ಲಗ್ಲ ತಕ್ಕೊಂತಾರೆ, ಭುಜ ಜಾರತ್ತೆ ಭುಜ ಜಾರತ್ತೆ. ಇಲ್ಲೇನೆ ಜಾರ ಥರ ತಕೊಂಡ್ರೆ ಏನಾಗುತ್ತೆ? ಅದಕ್ಕೆ ಕಂಪಲ್ಸರಿ 3 ಇಂಚು ಹೋಗ್ಬೇಕು. ಇದನ್ನ ಡಿಸೈನ್ ಕ್ಲಾಸ್ ಅವರೆಲ್ಲ ನೋಡ್ಕೊಳ್ಳಿ, ಇದು ಯಾವ ರೀತಿ ಬರುತ್ತೆ ಅಂದರೆ, ಇಲ್ಲಿಗೆ ಬಂದಿರುತ್ತಲ್ವಾ, ಹೀಗೆ ತಗೊಂಡು ಇಲ್ಲಿಂದ ಲೈನ್ ಹಾಕೊಂಡು ನಿಮ್ಮ ನಿಮ್ಮ ಬ್ರಾಡ್ ಎಷ್ಟಿರುತ್ತೋ ಆ ರೀತಿ ರೌಂಡ್ನ ತೆಗಿಬೇಕು. ಇಲ್ಲಿ ಹಾಫ್ ಇಂಚ್ ಬೇಕಾ, ಮುಕ್ಕಾಲು ಇಂಚ್ ಬೇಕಾ, 1 ಇಂಚು. ನಾವು ಮೆಜರ್ಮೆಂಟೇ ತಗೊಳ್ಳಿಲ್ಲ, 1 ಇಂಚ್ ಹೆಂಗೆ ಬಂತು? ಓಕೆ ನೋಡಿ, 1 ಇಂಚ್ ನಿಮ್ಗಳು ಹಂಗೆ ಆಗಬೇಕು. ಅದಕ್ಕೇನೆ ನಿಮ್ಗೆ ಅಷ್ಟೊಂದು ಪೇಪರ್ಗಳು ಕಟ್ ಮಾಡಿಸೋದು, ಹಿಂಗೆ ನೀಟಾಗಿಯೇ ಬರಬೇಕು. ಓಕೆನಾ? ಇವಾಗ ಇದನ್ನೇನು ಮಾಡ್ತಾರೆ ತುಂಬ ಜನ, ಇದು ಕ್ಲಿಯರ್ ಹಿಂಗೆ ಬರಬೇಕು. ತುಂಬ ಜನ ಏನು ಮಾಡ್ತಾರೆ, ಮ್ಯಾಮ್ ಹೇಳಿದ್ದಾರೆ 3 ಇಂಚು ತಗೊಳ್ಳಿ ರೌಂಡ್ ಶೇಪ್ ಆಗಿಂದ ಇಲ್ಲಿಂದ ತಗೊಂತಾರೆ ಹಿಂಗೆ. ಹೌದು, ಹಾಂ, ಇದನ್ನ ತಪ್ಪು ಮಾಡಬೇಡಿ. ಇದನ್ನ 3 ಇಂಚ್ ತಗೊಂಡು ಇಲ್ಲಿ ರೌಂಡ್ ಶೇಪ್ ಅಲ್ಲ, ಇಲ್ಲಿ ಬರ್ತಾ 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 ನೋಡಿ, ನಾನು ಇಲ್ಲಿಂದ ತಗೊಂಡೆ, ಬಟ್ ಸ್ಟ್ರೈಟ್ ಬಂದು ಕ್ರಾಸಿಗೆ ತಗೊಂಡಿದ್ದು. ಈ ರೀತಿನೇ ಮಾಡಬೇಕು. ಅದೇ ರೀತಿ ಫ್ರಂಟ್ ಎಷ್ಟು ಎಷ್ಟು ಕಂದ ನಿಂದು? 7 6 7 ಇಂಚಾ, 7.5ನಾ?
ಫ್ರಂಟ್ ಡೀಪ್ 6.5.
6.5. ಓಕೆ, 6.5 7 ಅವರವರ ಡೀಪಿನ ಅನುಸಾರ ತಗೋಬೇಕು. ಇವಾಗ ಇಂಟ್ರೆಸ್ಟಾಗಿ ನೋಡ್ಕೊಳ್ಳಿ. ಇದನ್ನ ಇಲ್ಲೂ ಕೂಡ ತುಂಬ ಜನ ತಪ್ಪು ಮಾಡ್ತಾರೆ. ಇಲ್ಲಿ ಹೊಸಬ್ರು ಬಂದಿದ್ರಲ್ಲಪ್ಪ ಇವತ್ತು, ಮೇಡಮ್ ನಾನು ಪ್ರಾಕ್ಟೀಸ್ಗೋಸ್ಕರ ಮಾಡಿದೆ ಅಂತೇಳಿ ಎಲ್ಲೋ ಇದ್ದಾರೆ ನೋಡಿ, ಮುಚ್ಚುಕೋತಾರೆ. ಹಂಗೆ ಮಾಡಂಗಿಲ್ಲ ಕಂದ, ಎರಡೇ ಇಟ್ಕೋಬೇಕು. ಏನಕ್ಕೆ ಅಂದರೆ ನಿಮ್ಗೆ ತಲೆಗೆ ಹೋಗ್ಬೇಕು. ನೀವು ರೌಂಡ್ ಶೇಪ್ ಕಡೆ ಗಮನ ಕೊಡೋದಷ್ಟೇ ಅಲ್ಲ, ಮೆಜರ್ಮೆಂಟ್ ಕಡೆನೂ ಕೂಡ ಗಮನ ಕೊಡಬೇಕು. ಇವಾಗ 2 ತಗೊಂಡಿದ್ಯಾ, 3 ಇಂಚು ಸೇಮ್ ಬರಬೇಕು. 3 ಇಂಚ್ ಬಂದು ಅಂದರೆ ಇಲ್ಲಿಂದ ರೌಂಡ್ ಶೇಪ್ ತೆಗಿಯೋದಲ್ಲ, ಇದು ತುಂಬ ಜನ ತಪ್ಪು ಮಾಡ್ತಾರೆ. ಹಿಂಗಿಂದ ಹಿಂಗೆ ತೆಗೆದ್ಬಿಟ್ಟು ರೌಂಡ್ ಶೇಪ್ ತೆಗಿತಾರೆ. ಬರ್ತಾ ಬರ್ತಾ ರೌಂಡ್ ಶೇಪ್ ಬರ್ಬೇಕು ಹಿಂಗೆ.
ಇದು ಯಾರ್ಯಾರಿಗೆ ರೌಂಡ್ ಶೇಪ್ ಕೊಡಬೇಕು? ಇದನ್ನ ಸಣ್ಣಕ್ಕಿರೋರ್ಗೇನು ಅವಶ್ಯಕತೆ ಇಲ್ಲ. ಈಗ ನಾನು ಗುಂಡಮ್ಮನ ಅಳತೆ ತಗೊಂಡಲ್ಲ, ಅವ್ರಿಗೇನು ತಗೊಳ್ಳೋ ಅವಶ್ಯಕತೆ ಇಲ್ಲ. ಸ್ವಲ್ಪ ದಪ್ಪ ಇರೋರ್ಗೆ ಮತ್ತೆ ಮೀಡಿಯಮ್ ಇರೋರ್ಗೆ ಇದನ್ನು ಚೆಕ್ ಮಾಡಬೇಕು. ಇದನ್ನು ಮಾಡ್ತಾ ಮಾಡ್ತಾ ತುಂಬಾ ಸಣ್ಣ ಮಾಡ್ತೀರಾ. ಇಲ್ಲಿ ಕಟ್ಟಿಂಗ್ ಮಾಡ್ಬೇಕಾದ್ರೆ ಮಾರ್ಕ್ ಹಾಕಿದ್ರ ಮೇಲೆ ಕಟ್ ಮಾಡ್ರಮ್ಮ ಅಂತಂದ್ರೆ ಸೊಯ್ ಅಂತ ಇಲ್ಲೊಂಚೂರು ಕಟ್ ಮಾಡೋದು, ಇಲ್ಲೊಂಚೂರು ಕಟ್ ಮಾಡೋದು, <laughs> ಇಲ್ಲಿ 1.5 ಇಂಚ್ ತಗೊಂಬಂದು ಮ್ಯಾನ್ ನೋಡಿ ಹೊಲ್ದ್ವಿ ಇಲ್ಲಿ ಕಮ್ಮಿ ಬಂತು ಅಂತ ಹೇಳೋದು. ಈ ದಯವಿಟ್ಟು ಈ ತಪ್ಪು ಮಾಡಬೇಡಿ. ಮೆಜರ್ಮೆಂಟ್ ವೈಸ್ ಕರೆಕ್ಟಾಗಿ ತಗೊಂಡ್ರೆ ಏನೂ ಪ್ರಾಬ್ಲಮ್ ಆಗಲ್ಲ. ಓಕೆನಾ? ಅರ್ಥ ಆಗ್ತಿದೆ ಎಲ್ರಿಗೂ? ಕಾಣಿಸ್ತಿದೆ ಅಲ್ವಾ? ಓಕೆ, ಇವಾಗ ತುಂಬ ಇಂಪಾರ್ಟೆಂಟು ಫ್ರಂಟ್ ಲೆಂತ್. ಇದು ನಾನು ಯಾವಾಗಲೂ ಹೇಳ್ತೀನಿ, ಎಲ್ಲ ಕ್ಲಾಸಲ್ಲೂ ಹೇಳ್ತೀನಿ. ಇದು ಫ್ರಂಟ್ ಲೆಂತು ತುಂಬ ಇಂಪಾರ್ಟೆಂಟು. ಎಷ್ಟಿದೆ? 13.5 ಇದೆ.
ವಿಡಿಯೋದಲ್ಲೇ ನೋಡಿ, ಅಲ್ಲಿ ಕಾಣಿಸಿಲ್ಲ ಅಂತ ಹೇಳಿ.
ನಿಮಗೆ ಆನ್ಲೈನ್ ಕ್ಲಾಸ್ ಅವರು ಕಾಣಿಸ್ತಾ ಇದೆಯೇನ್ರೋ? ಓಕೆ, ಇದೆಲ್ಲ ಅರ್ಥ ಆಯ್ತಲ್ವಾ? ಈಗ ನೆಕ್ಸ್ಟು ಇಲ್ಲಿಂದ 1.5ನ ಮೇಲಕ್ಕೆ ತಗೋಬೇಕು. ಮ್ಯಾಮ್ ಎಲ್ಲರಿಗೂ 1.5ನಾ ಅಂತ ನೀವು ಕೇಳ್ಬೋದು. ಇಲ್ಲ, ಎಲ್ರಿಗೂ ಚೇಂಜಸ್ ಆಗತ್ತೆ. ಇವರು 6.5 ತಗೊಂಡಿದ್ದಾರೆ. ಇಲ್ಲಿ ಡೀಪ್ ಜಾಸ್ತಿ ತಗೊಂಡಷ್ಟು ನಾವಿಲ್ಲಿ ಮೈನಸ್ ಮಾಡ್ಬೋದು. ಮತ್ತೆ ಫ್ರಂಟ್ ಲೆಂತ್ ಜಾಸ್ತಿ ತಗೊಂಡೋಗ್ಲು ಕೂಡ ನಾವು 2, 2.5 ಮೈನಸ್ ಮಾಡ್ಬೋದು. ಅದನ್ನ ಫುಲ್ ಡೀಪಾಗಿ ಬೋರ್ಡ್ ಮೇಲೆ ಬರೆದು ನಿಮಗೆ ತೋರಿಸ್ತೀನಿ. ಇವ್ರಿಗೆ 1.5 ಮೈನಸ್ ಮಾಡಬೇಕು. ಆದರೆ ಇವರು 7.5 ತಗೊಂಡಿಲ್ಲ, ಇಲ್ಲಿ ಡೀಪ್ನ ಮೇಲಕ್ಕೆ ತಗೊಂಡಿದ್ದೀವಿ. 7.5 ತಗೊಂಡಿದ್ರೆ ನಾವು 1.5 ಮೈನಸ್ ಮಾಡಬೇಕಿತ್ತು. ಇವರು 6.5 ತಗೊಂಡಿರೋದ್ರಿಂದ ತುಂಬ ಇದೇ ಜಾಸ್ತಿ ಆದರೆ ಪಟ್ಟಿ ಪೀಸ್ ಆದರೆ ತುಂಬ ಲೆಂತ್ ಬರುತ್ತೆ. ಪಟ್ಟಿ ಪೀಸ್ ಯಾವಾಗ ಇದು ಉಕ್ಸ್ಪಟ್ಟಿ ಕಜಪಟ್ಟಿ ಯಾವಾಗ್ಲೂ 7 ಅಥವಾ 7.5ನೇ ಬರಬೇಕು. ಅಷ್ಟು ಬಂದ್ರೇ ನೀಟಾಗಿ ಕುತ್ಕೊಳ್ಳೋದು. ತುಂಬ ಕಮ್ಮಿ ಕೆಲವ್ರದಂತೂ 4, 5, 5.5, 6 ಎಲ್ಲ ಬಂದಿರುತ್ತೆ, ಅದು ಚೆನ್ನಾಗಿರಲ್ಲ. ಇದು ಮೊನ್ನೆ ಒಬ್ರು ಅಳತೆ ತೊಗೊಂಬಂದಿದ್ರಲ್ರೋ, 6 3 ಇತ್ತು, ಅಷ್ಟು ಇರಬಾರ್ದು. 4 ಅಥವಾ 4.5 ಇತ್ತು ಪಟ್ಟಿ ಪೀಸ್ ಎಲ್ಲ ಸೇರಿ 7, 7.5 ಬಂದರೆ ಪರ್ಫೆಕ್ಟಾಗಿ ಬ್ಲೌಸು ಕೂರುತ್ತೆ. ಓಕೆನಾ? ಈಗ ನಾವು 1.5 ಮೈನಸ್ ಮಾಡೋ ಬದಲು ಇವ್ರಿಗೆ 2 ಮೈನಸ್ ಮಾಡ್ತಾ ಇದ್ದೀನಿ. ಕಾರಣ ಏನಕ್ಕೆ ಅಂದರೆ ಇವ್ರದ್ದು 6.5 ಇದೆ, ಅದಕ್ಕೋಸ್ಕರ. ಇಲ್ಲ ತುಂಬ ಲೆಂತಿ ಆಗುತ್ತೆ. ಇಲ್ಲಿ ಡಾಟ್ ಹಿಡಿದಾಗ ಇದು ಕರೆಕ್ಟಾಗಿನೇ ಬರುತ್ತೆ. ಇಲ್ಲಿ 1.5, ಇಲ್ಲಿ ಫ್ರಂಟ್ ಲೆಂತ್ ತೊಗೊಂಡಿರ್ತೀವಲ್ರಪ್ಪ, ಈ ರೀತಿ ಶೇಪ್ನ ತೆಗೀರಿ. ಓಕೆ, ಇಲ್ಲಿ ಬಂದು ಹಾಫ್ ಇಂಚ್ ತಗೊಳ್ಳಿ, ಇಲ್ಲಿ ಸೈಡಲ್ಲಿ ಶೇಪ್ನ ತೆಗೀರಿ. ಇಷ್ಟೇ blouse cutting. ಎಷ್ಟು ಈಸಿ ನೋಡಿ. ಬಾಡಿ ಮೆಜರ್ಮೆಂಟ್ ತಗೊಂಡಾಗ ಈ ರೀತಿ ಮಾರ್ಕ್ ಹಾಕಬೇಕು. ನೀವು ಅಳತೆ ಬ್ಲೌಸ್ಗಿಂತ ಬಾಡಿ ಮೆಜರ್ಮೆಂಟ್ ತಗೊಂಡಾಗ ತುಂಬ ಈಸಿ, ಬೇಗ ಬೇಗನೂ ಆಗುತ್ತೆ.
ಇದನ್ನ ಜಾಯಿನ್ ಮಾಡಕ್ಕೆ ಇಲ್ಲಿಂದ ಇಲ್ಲಿಗೆ ಏನಾದ್ರು ಮೆಜರ್ಮೆಂಟ್ ಇದೆಯಾ?
ಇಲ್ಲಿಂದ ಇಲ್ಲಿ ಅಲ್ಲ, ಫ್ರಂಟ್ ಲೆಂತ್ ನಾವು ಅಳತೆ ತಗೊಂಡಿರ್ತೀವಿ, ಒಂದು ಚುಕ್ಕಿ ಇಟ್ಕೊಂಡಿರ್ತೀವಲ್ಲ, ಡಾಟ್ ಇಟ್ಟಿರ್ತೀವಲ್ಲ, ಅಲ್ಲಿಗೆ ನಾವು ಶೇಪ್ನ ಕೊಡಬೇಕು.
ಅಲ್ಲಿ ಡಾಟ್.
ಅರ್ಥ ಆಯ್ತಲ್ಲ? ಓಕೆ.
ಈಗ 14.5 ತಗೊಂಡಿರ್ತೀವಿ, ಅವ್ರಿಗೆ ಇನ್ನೂ ಜಾಸ್ತಿ ಬರುತ್ತಲ್ಲ.
ಈ ಕಂದ 14.5 ತಗೊಂಡಾಗ ಇಲ್ಲಿ ಮೈನಸ್ಸು 2.5 ಹೇಳಿದ್ದೆ. ಅವರು ಫ್ರಂಟ್ ಲೆಂತು 7.5 ತಗೊಂಡಿರ್ತಾರೆ. ನಿಮಗೆ 7.5 ತಗೊಂಡಾಗ ಇಷ್ಟೇ ಬಂದಿರುತ್ತೆ, 4.5 ಅದರೊಳಗೇನೆ ಬಂದು 5 ಒಳಗಡೆ ಬಂದಿರುತ್ತೆ. ಕಾರಣ ಏನಕ್ಕೆ ಅಂದರೆ ಇಲ್ಲಿ ನಾವು ಮೈನಸ್ ಮಾಡ್ಕೊಳ್ಳೋದು 2.5 ಮೈನಸ್ ಆಗಿರುತ್ತೆ. ಅದನ್ನು ಬೋರ್ಡ್ ಮೇಲೆ ಬರೋದು ತೋರಿಸ್ತೀನಿ ನಿಮ್ಗಳಿಗೆ. ಕಟಿಂಗು ಹಿಂಗೆ ಇಟ್ಕೋಬೇಕು. ಫಸ್ಟ್ ಒನ್ ಕಟಿಂಗ್ ಇದೇ ಮಾಡಬೇಕು.
ಹೀಗೆ ಇಟ್ಕೋಬೇಕು. ಈ ಬಟ್ಟೆ ಅಂತ ಪೇಪರ್ನ ಯಾವಾಗಲೂ ಬಟ್ಟೆ ಅಂತ ಫೀಲ್ ಮಾಡ್ಕೋಬೇಕು. ಪೇಪರ್ ಅಲ್ವಾ ಅಂತ ಎಲ್ಲ ಸುಕ್ ಸುಕ್ ಮಾಡಿ ಮಾಡಬಾರ್ದು. ನೋಡಿ ಎಷ್ಟು ನೀಟಾಗಿ ಬಂತು. ಅದಾದಮೇಲೆ ಇದು ಇಲ್ಲಿಂದ ತಗೋಬೇಕು ಫ್ರಂಟು. ಇಲ್ಲಿ ಕತ್ರಿ ಹಾಕಿದ್ವಿ ಅಂದ್ರೆ ಕಟ್ ಮಾಡೋದು ನೋಡ್ಕೊಳ್ರೋ, ಕಚ್ ಕಚ್ ಮಾಡ್ಕೊಂಬರ್ತೀರಲ್ಲ ನೋಡಿ, ಈ ರೀತಿ ತೆಗಿಬೇಕು. ಇಲ್ಲಿ ಕರ್ವಂಗಲ್ಲಿ ಜಾಸ್ತಿ ಕಚ್ ಕಚ್ ಮಾಡಬಾರ್ದು. ಒಂದೇ ಸಲ ತಗೊಂಡಾಗ ಫುಲ್ ತಗೊಂಡು ಬಂದು ಇಲ್ಲಿ ಕೂರಿಸ್ಬೇಕು. ಇದನ್ನ ಮಧ್ಯ ಮಧ್ಯೆ ಕಟ್ ಮಾಡಿಕೊಂಡು ವೇಸ್ಟ್ ಮಾಡಬೇಡಿ. ಇದನ್ನ ಪೇಪರ್ನ ಬಟ್ಟೆ ಅಂತ ಫೀಲ್ ಮಾಡ್ಕೋಬೇಕು. ಇದು ಬಂದು ನಿಮಗೆ ಪಟ್ಟಿ ಕ್ರಾಸ್ ಪಟ್ಟಿಗೆ ಬರುತ್ತೆ ಈ ಇಲ್ಲಿ ಕಟ್ಟಾಗೋ ಬಟ್ಟೆ. ನೋಡಿ ಎಲ್ಲಾದರೂ ಕಚ್ ಕಚ್ಚಾಗಿದೆಯಾ? ಹಿಂಗೆ ಕಟ್ ಮಾಡ್ರಮ್ಮ ಅಂತಂದರೆ ಓಕೆ. ಇವಾಗ ನೀವು ಇದನ್ನ ಕಟ್ ಮಾಡಬೇಕು. ಕುತ್ಕೊಂಡು ಸೈ ಅಂತ ತಿರ್ಸ್ಕೊಂಡು ಕಟ್ ಮಾಡಿದ್ರೆ ಬಟ್ಟೆ ಸುಕ್ಕಾಗತ್ತೆ. ಆದಷ್ಟು ಬಟ್ಟೆಗೆ ಮಾರ್ಕ್ ಹಾಕ್ಬೇಕಾದ್ರೆ ಪಿನ್ನಗಳು ಹಾಕ್ಕೊಂಡು ಮಾಡಿ. ಇಲ್ಲ ಮೇಡಮ್ ನಮಗೆ ಇದು ಇಲ್ಲಿ ಆ ಕಡೆ ಹೋಗ್ಬಿಟ್ಟು ಎದ್ದೋಗಿ ಕಟ್ ಮಾಡಿ. ಎದ್ದೋಗೋಕೆ ಜಾಗ ಇಲ್ಲ ಮೇಡಮ್ ನಮ್ಗೆ ಚಿಕ್ಕದಿದೆ ಅಂತ ಅಂದಾಗ ಇಲ್ಲಿ ಸೆಂಟ್ರ್ ಕಟ್ ಮಾಡಿ, ಶೋಲ್ಡರ್ ಇಲ್ಲಿ ಸೆಂಟರ್ ಕಟ್ ಮಾಡಿ. ಇದನ್ನ ಪೂರ್ತಿ ಕಟ್ ಮಾಡಿ ವೇಸ್ಟ್ ಮಾಡಬೇಡಿ. ಇದು ಪಟ್ಟಿ ಪೀಸಿಗೆ ಬೇಕು. ನಿಮಗೆ ಕಸ್ಟಮರು ಬಟ್ಟೆಯನ್ನು 1-1.5 ಮೀಟ್ರ್ ಕೊಟ್ಟಿರಲ್ಲ, ಕೊಡೋದೇ ಅವರು ಆರ್ಮಿಗೆ ಕುಂಕುಮ ಕೊಟ್ಟರೆ ಬ್ಲೌಸ್ ಪೀಸ್ ಕೊಟ್ಟಿರ್ತಾರೆ ಬೇಸಿಕ್ ಅವ್ರಿಗೆ. ಅದು ಬಂದು 80 ಇರುತ್ತೆ. ಆ ಬಟ್ಟೆ ಸೇವ್ ಮಾಡ್ಕೊಂಡು ನೀವು ಬ್ಲೌಸ್ನ ಹೊಲ್ಕೊಡ್ಬೇಕು, ಓಕೆನಾ? ಈಗ ಕ್ಲಾಸ್ ಮುಗ್ದವ್ರಿಗೆ ಕಡಿಮೆ ಬಟ್ಟೆಲಿ ಹೇಗೆ ಹೊಲಿಬೇಕು ಅನ್ನೋ ತೋರಿಸ್ಕೊಡ್ತೀನಿ, ನೆನಪಿರ್ಲಿ. ಹೇಗಿದೆಯಲ್ಲ ಹೀಗೆ ಹಿಂಗಿಟ್ಕೊಂಡು ಈ ರೀತಿ ನೀಟಾಗಿ ಕಚ್ ಕಚ್ ಎಲ್ಲೂ ಬರಬಾರ್ದು ನೋಡಿ, ಕೂರಿಸ್ಕೊಳ್ಳಿ. ಈ ರೀತಿನೇ ತಗೋಬೇಕು. ನಮ್ಗೆ ಈ ಪೀಸು ಬೇಕು, ಇವೆರಡೂ ಪೀಸು ಬಂದು ಪಟ್ಟಿ ಪೀಸ್ ಬರುತ್ತೆ. ಈಗ ಅದನ್ನು ಕಟ್ ಮಾಡಿ ತೋರಿಸ್ತೀನಿ, ನೋಡ್ಕೊಳ್ಳಿ. ಇವಾಗ ನೋಡಿ ಎಷ್ಟು ನೀಟಾಗಿ ಬಂತು. ಈ ಶೇಪು ಬರುತ್ತೆ, ಈ ಶೇಪು ಕಂಪಲ್ಸರಿ ಹೀಗೆ ಬರಬೇಕು. ಈ ಶೇಪ್ ಬರಲಿಲ್ಲ ನಾವು ಅಂತೀವಿ ಮೇಡಮ್ ನೀವು ಆನ್ಲೈನಲ್ಲಿ ನೋಡಿದ ತಕ್ಷಣ ಸರಿ ಇಲ್ಲ ಅಂತ ಹೇಳ್ಬಿಡ್ತೀರಾ ಅಂತ ಅಂತೀರಲ್ರೋ. ಈ ಶೇಪ್ ಬರಲಿಲ್ಲ ಅಂತಂದರೆ ನಾನಲ್ಲ, ಯಾರೇ ನಮ್ಮ ಹುಡುಗಿರು ನೋಡಿದ್ರು ಸರಿ ಇಲ್ಲ ಅಂತ ಹೇಳ್ತಾರೆ. ಓಕೆ, ಇವಾಗ ಆಯ್ತಲ್ವಾ? ಇವಾಗ ಡಾಟ್ ಮೆಜರ್ಮೆಂಟು ಇಲ್ಲಿಂದ ಎಷ್ಟಿರುತ್ತೆ, 4.5 ಇದೆಯಾ 5 ಇದೆಯಾ ನೋಡ್ಕೊಳ್ಳಿ. ನಿಮಗೆ ಅರ್ಧ ಇಂಚಿನ ಸೆಂಟ್ರಿಗೆ ತಗೊಳ್ಳಿ, 2.5 ಬರುತ್ತೆ. ಇಲ್ಲಿ 2 ಇಂಚ್ ತಗೊಳ್ಳಿ. ಎಲ್ರಿಗೂ ಅಷ್ಟೇ ಸೈಜು 40 30 ಅಂತ ಇಲ್ಲ, ಇದು ಎಲ್ರಿಗೂ ಸೇಮೇ ಬರುತ್ತೆ, ಓಕೆನಾ? ಇಲ್ಲಿಂದ ಇವಾಗ ನೋಡಿ ಅದು 4.5 ಇದೆ, 5.5. ಯಾಕೆ ಅಂದರೆ ಈ ಭಾಗ ಅವ್ರಿಗೆ ಮೇಲಕ್ಕೆ ಹೋಗಿದೆ, ಅರ್ಥ ಆಯ್ತಾ? ಓಕೆ, ಇಲ್ಲಿ 3.5 ಬರುತ್ತೆ. 35 ಸೈಜು. ಇಲ್ಲಿ ಇವ್ರಿಗೆ 1 ಇಂಚು ಪ್ಲಸ್ 1 ಇಂಚ್ ಇಟ್ಕೊಂಡು 2 ಇಂಚ್ ಇಟ್ಕೊಂಡ್ರೆ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ ಡಾಟು.
ಓಕೆ, ಅದಾದಮೇಲೆ ಇಲ್ಲಿ 2 ಇಂಚು. ಈ ಟೇಪ್ನ ಯಾವಾಗಲೂ ನೋಡ್ಕೊಳ್ರಪ್ಪ, ಈ ಥರನೇ ಇಟ್ಕೋಬೇಕು. ಮೇಲ್ಭಾಗ ಇಟ್ಕೊಂಡು ಇದನ್ನು ಸ್ಟ್ರೈಟ್ ಮಾಡ್ಕೊಳ್ಳಿ. 4.5 ಚುಕ್ಕಿ ಮಾತ್ರ ಮೇಲಕ್ಕೆ ಇಟ್ಕೊಳ್ಳಿ. ಹಿಂಗೆ ಕ್ರಾಸ್ ಮಾಡಿದ್ರೆ ಇವೆರಡನ್ನು ಸ್ಟ್ರೈಟ್ ಲೈನ್ನ ಹಾಕಬೇಕು. ಓಕೆ, ಇಲ್ಲಿ 1 ಇಂಚನ್ನ ತಗೋಬೇಕು. ಇಲ್ಲಿಂದ ಇಲ್ಲಿಗೆ ಲೈನ್ ಟೇಪ್ನ ಸ್ಟ್ರೈಟ್ ಇಟ್ಕೋಬೇಕು. ಇಲ್ಲಿಗೆ 3 ಇಂಚಿಗೆ ಒಂದು ಡಾಟ್ ಇಟ್ಬಿಟ್ಟು ಸೈ ಅಂತ ಹೇಳಿದ್ರೆ ಆಯ್ತು. 25 ಲೈನು ನೀವು ಡಾಟ್ ಹಿಡಿಯೋದೆಲ್ಲ ಮಾರ್ಕ್ ಹಾಕ್ಕೊಂಡು ಗಬ್ಬೆ ಬಿಡಿಸ್ಬೇಡಿ ಲೈನಿಂಗ್ನ. ಸಾಕು, ಇಷ್ಟ ಹಾಕ್ಕೊಳ್ಳಿ. ಹೆಂಗಿದ್ರು ಹಿಡಿಲೇಬೇಕು. ನೀವು ಮಾರ್ಕ್ ಹಾಕಿದ್ರೆ ಹಿಡಿತೀರ, ಇದಂತೂ ಮೇಯ್ನ್ ಇರುತ್ತೆ. ಇದನ್ನು ತಗೊಂಡಾಗ ಇಲ್ಲಿ ಹಾಫ್ ಇಂಚ್ ಇಟ್ಕೊಂಡು ನೀವು ಹಿಡಿಲೇಬೇಕು. ಅದಕ್ಕೆಲ್ಲ ಒಂದು ರಾಶಿ ಲೈನ್ ಹಾಕ್ಕೊಂಡು ಇಲ್ಲೆಲ್ಲ ಸುತ್ಕೊಂಡು ಲೈನ್ ಏನು ಜಾಸ್ತಿ ಬಟ್ಟೆ ಗಲೀಜೆ ಮಾಡಬೇಡಿ, ಇಷ್ಟೇ ಸಾಕು. ಓಕೆನಾ? ಕ್ಲಿಯರಾ? ಇವಾಗ ಇಲ್ಲ ಇಲ್ಲ, ಅದನ್ನು 40 ಸೈಜ್ ಕೊಡಿಲಿ.
ಎಲ್ಲ ಸೈಡಿಗೂ ಅಷ್ಟೇ ಇಡಬೇಕು.
ಕಡೆ.
ಇದು 40 ಸೈಜು. ಓಕೆ, ಇವಾಗ ನೋಡಿ 40 ಸೈಜ್ ಅವ್ರಿಗೆ ಎಷ್ಟು ಇಟ್ಕೊಂಡಿದ್ದೀವಿ ಫ್ರಂಟ್ ಲೆಂತು?
ವರೆ.
14.5, 14.5, 14.5 ಇಟ್ಕೊಂಡು ನಾವು ಇದನ್ನು ಕಟ್ ಮಾಡಿದ್ದೀವಿ 40 ಸೈಜ್ ಅವ್ರಿಗೆ. ಇವರಿಗೆ ನಾವು ಇಲ್ಲಿಂದ 3.5 ತಗೊಳ್ಳೋದ 4 ತಗೊಳ್ಳಿ. ನಮ್ಮ ಡಾಟು ಇಲ್ಲಿ ಸೆಂಟ್ರೇ ಇರುತ್ತೆ, ಅಲ್ಲಿಗೇನೆ ಬರಬೇಕು. ಓಕೆನಾ? 3.5 ತೊಗೊಂಡ್ರೆ ಇನ್ನೊಂಚೂರು ಕೆಳಗೆ ಈ ಕಡೆ ಬಂದಿರುತ್ತೆ. ಒಂದು 3.5 ಅಥವಾ 4 ತಗೊಳ್ಳಿ, 3.5ನೇ ತಗೊಳ್ಳೋಣ. 3.5 ತಗೊಂಡು ಈ ಸೈಜ್ ಅವ್ರಿಗೆ 1.5, 1.5. ಓಕೆ, ಮೇಲ್ಗಡೆ ಬಂದು 2.5. ಎಷ್ಟು ಹೇಳಿ?
ಎರಡು.
1.5 ಇಲ್ಲಿ, ಇಲ್ಲೂ ಕೂಡ 1.5, ಮೇಲೆ 2.5. ಈ ಥರ ಡಾಟ್ನ ಹಿಡಿಬೇಕು. ಈ ಡಾಟ್ ಬಂದು ನಮಗೆ ಸೆಂಟ್ರಲ್ಲೇ ಬರಬೇಕು. ನಮ್ಮ ಸೆಂಟ್ರ್ ಪಾಯಿಂಟ್ ಇಲ್ಲಿರುತ್ತೆ, ಮೇಲೇ ಬಂದು ಕುತ್ಕೋಬೇಕು. ನೀವು ಕೇಳಿದ್ರಿ ಮೇಡಮ್ ಫ್ರಂಟ್ ಲೆಂತ್ 14.5 ಅಪ್ ಆ್ಯಂಡ್ ಡೌನ್ ಬರಲ್ವಾ ಅಂತ. ಈ ಭಾಗ ಎಲ್ಲಿ ಹೋಗುತ್ತೆ ಅಂತಂದರೆ, ಕಂದ ಈ ನಂಬರ್ ತೊಗೊಂಡು ಫೋನ್ ಮಾಡು ವೀಣಾ, ತುಂಬ ಸಲ ಮಾಡ್ತಾ ಇದ್ದಾರೆ ಅವರು. ಓಕೆ, ಸೇಮ್ ಇಲ್ಲೇನೂ ಚೇಂಜಸ್ ಇಲ್ಲ. ಈ ಭಾಗ ಅಷ್ಟೇ ಚೇಂಜ್ ಆಗುತ್ತೆ ಹೊರತು ಈ ಮೂರೂ ಭಾಗ ಯಾವುದೇ ಕಾರಣಕ್ಕೂ ಚೇಂಜ್ ಆಗಂಗಿಲ್ಲ. ಈ ಸೇಮೇ ಬರುತ್ತೆ. ಈಗಾಗಲೇ ತೋರಿಸಿದ್ನಲ್ಲ, ಸೇಮ್ 2, ಇಲ್ಲಿ 2, 4.5. ಇವ್ರಿಗೆ ಜಾಸ್ತಿ ಬಟ್ಟೆ ಬಿಡೋದ್ರಿಂದ 5 ತೊಗೊಳ್ಳಿ ದಪ್ಪಾಗಿರೋರಿಗೆ. ಇಲ್ಲಿ ಮಾತ್ರ 1 ಇಂಚ್ ತೊಗೊಂಡು 3 ಇಂಚ್ ತೊಗೊಳ್ಳಿ, ಸೇಮೇ ಬರಬೇಕಿಲ್ಲಿ. ಓಕೆನಾ? ಸ್ಟಪ್ಲರ್ ಪೆನ್ ಕೊಡಿ, ಕ್ಯಾಪ್ ಹಾಕದ. ಓಕೆ, ಇದನ್ನು ಹಾಕ್ಬಿಟ್ಟು ನಿಮಗೆ ತೋರಿಸ್ತೀನಿ. ಅಷ್ಟೊತ್ತಿಗೆ ಒಂದು ಪಟ್ಟಿ ಪೀಸು. ಈ ಕರೆಕ್ಟಾಗಿ ಮೆಜರ್ಮೆಂಟ್ ಎಲ್ಲ ನೀವು ತೊಗೊಂಡು ಮಾಡಿದ್ರೆ ನಿಮಗೆ ಎಲ್ಲರಿಗೂ ಎಲ್ಲ ಸೈಜು, ಸಣ್ಣ ದಪ್ಪ ಕ್ರಾಸು ಏನೂ ಅಂದ್ಕೊಳ್ಳೋಂಗಿಲ್ಲ. ಕರೆಕ್ಟಾಗಿ ನೀವು 3.5 ತೊಗೊಳ್ಳಿ. ಲೆಂತು ನಿಮ್ಮ ನಿಮ್ಮ ಚೆಸ್ಟ್ ಮೆಜರ್ಮೆಂಟ್ ಎಷ್ಟಿರುತ್ತೋ ಅದರಲ್ಲಿ ನಾವಿಲ್ಲಿ ಮೈನಸ್ ಆಗಿರುತ್ತೆ, 1.5 ಮೈನಸ್ ಮಾಡಿಕೊಂಡು ಇಲ್ಲೂ ಕೂಡ 3 ಇಂಚೆ ತೊಗೊಳ್ಳಿ. ಆಮೇಲೆ ಇಲ್ಲಿ 2 ತಗೊಂಡು ಇಲ್ಲಿ 3 ತಗೊಳ್ಳಿ. ಹೀಗೆ ಈ ಥರ ಶೇಪ್ ಬರಬೇಕು. ಓಕೆ, ತಗೋ.
ಈ ರೀತಿ ಪಟ್ಟಿ ಬರುತ್ತೆ. ಇದು 35ದು ಎಲ್ಲ ಸೈಜ್ಗೂ ಹೀಗೆ ಬರಬೇಕು. ಇಲ್ಲೆಲ್ಲ ಕೊಟ್ಟಿರ್ತೀವಿ, ಇದೇ ಸೈಜ್ ಅಂದ್ಕೊಳ್ಳಿ. ನಾವು ಫ್ರಂಟ್ ಲೆಂತ್ ಜಾಸ್ತಿ ತೊಗೊಂಡಿರ್ತೀವಲ್ಲ, ಇವ್ರಿಗೆ ಜಾಸ್ತಿ ತೊಗೋಬೇಕಾ, 4 4.5 ತೊಗೊಂಡ್ರೆ ಉದ್ದ ಆಗ್ಬಿಡುತ್ತೆ ಎಲ್ಲ ಕಡೆ. ಹಾಗಾಗಿ ಎಲ್ರಿಗೂ 3.5 3 3 ಬರುತ್ತೆ. ಆದರೆ ನಾವಿಲ್ಲಿ ಫ್ರಂಟ್ ಲೆಂತ್ ಮಾತ್ರ ಜಾಸ್ತಿ ಮಾಡಿದ್ದೀವಿ. ಇವಾಗ ತೋರಿಸ್ತೀನಿ ನೋಡಿ. ಈಗ ಫ್ರಂಟ್ ಲೆಂತ್ ನಾವು ಜಾಸ್ತಿ ಮಾಡಿದ್ದೀವಿ ಅಲ್ವಾ, ಈ ಭಾಗ ನಾವು ಡಾಟ್ ಹಿಡಿದಾಗ ಈ ರೀತಿ ತಾನೇ ನಾವು ಡಾಟ್ ಹಿಡಿಯೋದು. ಈ ಡಾಟ್ ಹಿಡಿದ್ರೆ ಈ ಕಪ್ಸು ನಮಗೆ ಮೇಲೆ ಹೋಗುತ್ತೆ. ಇದು ಪೂರ್ತಿ ನಮ್ಮ ಚೆಸ್ಟ್ ಮೇಲೆ ಬಂದು ಕುತ್ಕೊಳ್ಳುತ್ತೆ. ಆವಾಗ ನಿಮಗೆ ಯಾವುದೇ ಅಪ್ ಆ್ಯಂಡ್ ಡೌನು ಆಗಲ್ಲ. ಇಟ್ಕೊಂಡಾಗ ಅಷ್ಟೇ ಹಿಂಗೆ ಎಳೆದು ಇಟ್ಕೊಂಡ್ರೆ ಅಪ್ ಆ್ಯಂಡ್ ಡೌನ್ ಆಗುತ್ತೆ, ಹಾಕ್ಕೊಂಡಾಗ ಅಪ್ ಆ್ಯಂಡ್ ಡೌನ್ ಆಗಲ್ಲ. ಅಪ್ ಆ್ಯಂಡ್ ಡೌನ್ ಆಗೋದು ಈ ಭಾಗದಲ್ಲಿ. ಕ್ಲಿಯರ್ ಕಂದ? ಅಪ್ ಆ್ಯಂಡ್ ಡೌನು ಅರ್ಥ ಆಯ್ತೇನಾ? ನೋಡಿ ಎಷ್ಟು ನೀಟಾಗಿ ಕಪ್ಸ್ ಕುತ್ಕೊಳ್ಳುತ್ತೆ. ಇಲ್ಲಿ ನಾವು ಪಟ್ಟಿ ಪೀಸ್ ಕೊಟ್ಟಾಗ ಪರ್ಫೆಕ್ಟಾಗಿ ಬರುತ್ತೆ. ಇದೇ ಪಟ್ಟಿ ಪೀಸ್ದೇ ತೊಗೊಳ್ಳೋಣ, ಸೇಮ್ 3.5 ತೊಗೊಂಡಿರ್ತೀವಿ. ಇಲ್ಲಿ ನೋಡಿ ಕರೆಕ್ಟಾಗಿಯೇ ಕುತ್ಕೊಳ್ಳುತ್ತೆ. ಇಲ್ಲಿ ನಾವಿಲ್ಲೂ ಡಾಟ್ ಹಿಡಿತೀವಿ, ಆಗ ಇಲ್ಲೂ ಅಟ್ಯಾಚಿಂಗ್ ಎಲ್ಲ ಮಾಡಿದ್ರೆ ಸೇಮ್ ನಾವು ಎಷ್ಟು ತೊಗೊಂಡಿರ್ತೀವೋ ಅಷ್ಟೇ ಬರುತ್ತೆ. ಇದು back length front length check ಮಾಡಿದ್ರೆ ಸೇಮೇ ಬರುತ್ತೆ, ಯಾವುದೇ ಅಪ್ ಆ್ಯಂಡ್ ಡೌನ್ ಬರಲ್ಲ. ಕ್ಲಿಯರ್? ಈಗ ಅರ್ಥ ಆಯ್ತಲ್ವಾ? Okay, done. Okay, ಹೇಳುಕಂದ.
Front length ತಗೊಂಡಿರ್ತೀವಲ್ವ ma'am, ಇದು ರೆಡಿ ತಗೊಂಡಿರ್ತೀವಿ. ಕ್ರಾಸ್ ಬೆಲ್ಟು ಎಲ್ಲ ಸೈಜರ್ಗೂ ಎಲ್ಲ ಮೆಜರ್ಮೆಂಟರ್ಗೂ ಇಲ್ಲಿ 3, ಇಲ್ಲಿ 4, ಇಲ್ಲಿ 3 ಇದೇ ಥರನೇ ಬರುತ್ತಾ?
ನಾಲ್ಕಲ್ಲ, 3.5 3 3 ಬರುತ್ತೆ ಎಲ್ಲ ಸೈಜಲ್ಲಿ.
3.5 ಎಲ್ಲ ಸೈಜರ್ಗೂ.
30 ಸೈಜಿಂದ
ನಮಗೆ ಇಂಪಾರ್ಟೆಂಟ್ ಬೇಕಾಗಿರೋದು ಇಲ್ಲಿಂದ ಇಲ್ಲಿವರೆಗೂ ಮಾತ್ರ.
ಮಾತ್ರ ಫ್ರಂಟ್ ಲೆಂತಲ್ಲಿ ಮಾತ್ರ ನೀವು ಚೇಂಜಸ್ ಮಾಡ್ಕೋಬೇಕೇ ಹೊರತು ಇಲ್ಲಿ ಅಲ್ಲ. ಓಕೆನಾ? ಒಂದು ನಿಮಿಷ, ಒಂದು ಬ್ಲೌಸ್ ಕೊಟ್ರಲ್ಲ ಪುಟ, ಅದು ತಗೊಂಡ್ ಬರೋ ಇಲ್ಲಿ. ಇವಾಗ ಇದು ಎಲ್ಲ ಸೈಜರ್ಗೂ ಒಂದೇ ಇರುತ್ತೆ. ಓಕೆನಾ? ಇಲ್ಲಿದ್ದಾಗ ನಮಗೆ ಪಟ್ಟಿ ಪೀಸು ನೀಟಾಗಿ ನಮ್ಗೆ ಇಷ್ಟೇ ಕುತ್ಕೋಬೇಕು. ಇದು ದಪ್ಪ ಆದಷ್ಟು ಚೆಸ್ಟ್ ಮೇಲೆ ಬಂದು ಕುತ್ಕೊಳ್ಳುತ್ತೆ, ಆವಾಗ ಚೆನ್ನಾಗಿ ಕುತ್ಕೊಳ್ಳೋದು. ಈ ಚೆಸ್ಟಿಂದ ಕೆಳಗಡೆನೆ ಕುತ್ಕೋಬೇಕು, ಈ ಕಪ್ಸು ಮೇಲಕ್ಕೆ ಹೋಗುತ್ತೆ. ನೀವು ಇಲ್ಲಿ ಚೇಂಜಸ್ ಮಾಡ್ಕೋಬೇಕೇ ಹೊರತು ಈ ಭಾಗದಲ್ಲಿ ಅಲ್ಲ. ಇಲ್ಲಿ ನೋಡಿ, ಈಗ ನಾನು ಈ ಬ್ಲೌಸ್ ತಪ್ಪು, ಈ ಬ್ಲೌಸ್ ಸರಿ ಅಂತ ನಾನು ಬೇರೆಯವ್ರದ್ದು ಕಂಪೇರ್ ಮಾಡಿ ಹೇಳಕ್ ಹೋಗಲ್ಲ. ಇಲ್ಲಿ ನೋಡಿ, ಒಬ್ಬೊಬ್ರದ್ದು ಒಂದೊಂದು ಟೆಕ್ನಿಕ್ ಇರುತ್ತೆ. ಇಲ್ಲಿ ಜಾಸ್ತಿ ಇದೆ, ಇಲ್ಲೂ ಜಾಸ್ತಿ ಇದೆ. ಆನ್ಲೈನವ್ರಿಗೆ ಕಾಣಿಸ್ತಾ ಇದೆಯಲ್ರು, ನಿನ್ನೆ ಒಬ್ರು ಆನ್ಲೈನಲ್ಲಿ ಕ್ವಶನ್ ಕೇಳಿದ್ರು, ಆನ್ಲೈನ್ ಕ್ಲಾಸ್ ಅವರು ನೋಡ್ಕೊಳ್ರೋ ಮ್ಯಾಮ್ ನನಗೆ ಇಲ್ಲಿ ಕಮ್ಮಿ ಬಂತು, ನಾನು ಹೆಂಗೆ ತಗೊಳ್ಳಿ ಅಂತ. ಈ ರೀತಿ ಇದ್ದಾಗ ನೀವು ಇದನ್ನ ಸ್ಟ್ರೈಟ್ ಮಾಡ್ಕೊಳ್ಳಿ. ಸ್ಟ್ರೈಟ್ ಮಾಡಿಕೊಂಡು ನಮ್ಮ ಚೆಸ್ಟ್ ಎಲ್ಲ ನೀಟಾಗಿ ನಮಗೆ ಕೂತಿರುತ್ತೆ. ಇಲ್ಲಿ ಪಟ್ಟಿ ಮಾತ್ರ ನಮ್ಗೆ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ ಬ್ರೆಡ್ ಥರ. ಇದನ್ನ ಇಲ್ಲಿಂದನೂ ನೀಟಾಗಿ ಸ್ಟ್ರೈಟ್ ತೊಗೊಳ್ಳಿ. ಈ ಮೆಜರ್ಮೆಂಟ್ ತೊಗೊಂಡು ಹಾಫ್ ಇಂಚ್, ಇದು ಇಲ್ಲಿಂದ ಇಲ್ಲಿ ತೊಗೊಂಡಿರ್ತೀರಲ್ಲ, ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊಳ್ಳಿ.
ಆನ್ಲೈನ್ ಅವ್ರಿಗೆ ಅರ್ಥ ಆಯ್ತಾ? ಇದು ತುಂಬ ಜನಕ್ಕೆ ಇದು ಡೌಟ್ ಇರುತ್ತೆ, ಮ್ಯಾಮ್ ಇದನ್ನ ನಾವು ಪಟ್ಟಿ ಪೀಸ್ ಒಳ್ಳೆ ಕ್ವಶನ್ ಕೇಳ್ದೆ ಕಂದ, ಎಲ್ರಿಗೂ ಇಷ್ಟೇ ತಗೋಬೇಕಾ, ಜಾಸ್ತಿ ಕಮ್ಮಿ ಮಾಡಬೇಕಾ ಅಂತ. ಇಲ್ಲಿ ಜಾಸ್ತಿ ಕಮ್ಮಿ ಮಾಡಬೇಡಿ, ಇದನ್ನ ಫಾಲೋ ಮಾಡಿ. ಜಾಸ್ತಿ ಕಮ್ಮಿ ಮಾಡಬೇಕಾಗಿರೋದು ಫ್ರಂಟ್ ಲೆಂತಲ್ಲಿ. ಈಗ ನಿಮ್ಗೆ ತೋರಿಸಿದೆ ಅಲ್ವಾ 40 ಸೈಜ್ ಅವ್ರಿಗೆ ಎಷ್ಟು ತಗೋಬೇಕು ಅಂತ. ಇಲ್ಲಿ ಜಾಸ್ತಿ ಮಾಡಿಕೊಂಡು ಕಪ್ಸ್ ಹಿಡಿದಾಗ ಪೂರ ಮೇಲಕ್ಕೆ ಹೋಗುತ್ತೆ, ನಿಮ್ಗೆ ಇಲ್ಲಿ ನೀಟಾಗಿ ಪಟ್ಟಿ ಕುತ್ಕೊಳ್ಳುತ್ತೆ. ಪಟ್ಟಿ ಯಾವಾಗ್ಲೂ ನಮ್ಮ ಚೆಸ್ಟ್ ಕೆಳಭಾಗದಲ್ಲಿ ನಾವು ಬೆರಟ್ ಥರ ಕುತ್ಕೋಬೇಕು, ಅದನ್ನ ಬೆರಟ್ ಪಟ್ಟಿ ಅಂತಲೂ ಕೂಡ ಕರೀತಾರೆ. ಓಕೆನಾ? ಇದು ಆನ್ಲೈನ್ ಅವ್ರಿಗೆ ಅರ್ಥ ಆಯ್ತಾ? ಇನ್ನು ಬೇರೆ ಯಾರ್ಯಾರು ಕ್ವಶನ್ ಕೇಳಬೇಕಾ? ಏನ್ರು?
ಮೇಡಮ್, ಉದ್ದ 10 ಇರುತ್ತೆ ಒಬ್ಬೊಬ್ರದ್ದು.
ಹಾ,
ನಾವು ಉದ್ದ 11 ಬೇಕಾ 10 ತಗೋಬೇಕು ಮೇಡಮ್?
ಎಲ್ಲಿ ಫ್ರಂಟ್ ಲೆಂತ್ ಪುಟ?
ಅಲ್ಲ ಮೇಡಮ್, ಅದು ಪಟ್ಟಿ ಪೀಸ್ ಮೇಡಮ್.
ಪಟ್ಟಿ ಪೀಸ್ ನೀವು ತಲೆ ಕೆಡಿಸ್ಕೊಳ್ಳೋಂಗಿಲ್ಲ. ನೀವು ಡಾಟ್ ಹಿಡಿದಾಗ ಎಷ್ಟು ಬಂದಿರುತ್ತೋ ಅದು ನೋಡ್ಕೊಂಡು ಕಟ್ ಮಾಡ್ಕೊಳ್ಳಿ. ಇಲ್ಲ ಅಂದ್ರೆ ನಿಮ್ಮ ಚೆಸ್ಟ್ ಮೆಜರ್ಮೆಂಟ್ ಅಲ್ಲಿ 1 ಇಂಚ್ ಮೈನಸ್ ಮಾಡಿ ನೀವು ಕಟ್ ಮಾಡ್ಕೊಳ್ಳಿ. ಲಾಸ್ಟಲ್ಲಿ ಸ್ವಲ್ಪ ಇದು ತಲೆ ಕೆಡಿಸ್ಕೊಳ್ಳೋಂಗಿಲ್ಲ, ನೀವು ಕಟ್ ಮಾಡಿ ಹಾಕ್ಬೋದು.
ನಾವು ಫಸ್ಟಿಗೆ ಕಟ್ ಮಾಡಿಬಿಡ್ತೀವಲ್ಲ ಮೇಡಮ್ ಪಟ್ಟಿ ಪೀಸು, ಡಾಟ್ ಎಲ್ಲ ಇಟ್ಮೇಲೆ ಕಮ್ಮಿ ಬರುತ್ತಲ್ಲ.
ಕಮ್ಮಿ ಬರಲ್ಲ. ನಿಮ್ಮ ಚೆಸ್ಟ್ ಮೆಜರ್ಮೆಂಟ್ ಎಕ್ಸಾಂಪಲ್ 9 ಇಂಚ್ ಇದೆ ಅಂತ ಇಟ್ಕೊಳ್ಳಿ. 9 + 2 ಎಷ್ಟಾಯ್ತು? 11 ಇಂಚ್ ಆಯ್ತು. 11ರಲ್ಲಿ 1 ಇಂಚು 1.5 ಇಂಚ್ ಮೈನಸ್ ಮಾಡಿ, ಎಷ್ಟು? 1 ಇಂಚೆ ಮೈನಸ್ ಮಾಡಿ 10 ಇಂಚ್ ಉದ್ದ ತಗೊಳ್ಳಿ. ಡಾಟ್ ಹಿಡಿಯೋದು ನಾವಿಲ್ಲಿ 2 ಇಂಚ್ ಹಿಡಿತೀವಿ, ಮೈನಸ್ ಆದ್ರೆ ನಿಮ್ಗೆ 9 ಸಿಗುತ್ತೆ. 1 ಇಂಚ್ ನಾವು ಎಕ್ಸ್ಟ್ರಾನೇ ಕಟ್ ಮಾಡ್ಕೊಂಡಿರ್ತೀವಿ, ನಾವು ಅದನ್ನು ಸ್ಟ್ರೈಟ್ ಕಟ್ ಮಾಡ್ಬೋದು ಲಾಸ್ಟಲ್ಲಿ.
ಹಾ ಮೇಡಮ್, ಸ್ಟ್ರೈಟ್ ಕಟ್ ಮಾಡ್ತೀವಲ್ಲ, ಶೇಪ್ ಬರೋದಿಲ್ಲ ಮೇಡಮ್ ಅದು.
2 ಇಂಚ್. ಹಾಂ, ಶೇಪ್ ಯಾಕೋ ಬರಲ್ಲ? ನಾವು ಸ್ಟ್ರೈಟ್ ಕೊಟ್ಟಿದ್ದೀವಲ್ಲ, ಈ ಶೇಪ್ ಕೊಟ್ಟಿಲ್ವಲ್ಲ.
ಹಾ.
ನಾವಿಲ್ಲಿ ಸ್ಟ್ರೈಟ್ ಕೊಟ್ಟಾಗ ನಿಮ್ಗೆ ಎಲ್ಲಿಂದ ಬಂದತ್ತೋ ಹೆಚ್ಚು ಕಮ್ಮಿ? ಇಲ್ಲ ಅಂತಂದ್ರೆ ಕರೆಕ್ಟಾಗಿ 2 ಇಂಚು ನಾವು ಡಾಟ್ ಹಿಡಿತೀವಲ್ಲ ಕಂದ, ಅದನ್ನ ಮೈನಸ್ ಮಾಡ್ಕೋ.
ಅದೇ ಮೇಡಮ್.
ನಾವು ಎಷ್ಟು ಡಾಟ್ ಹಿಡಿತೀವಿ? 1 ಇಂಚು 1 ಇಂಚು, 35 ಸೈಜ್ವರೆಗೆ 2 ಇಂಚು. ಇದು ಟೋಟಲ್ ಉದ್ದ ಎಷ್ಟಿದೆ 10ರಲ್ಲಿ? ಆ ಟೋಟಲ್ ಚೆಸ್ಟ್ ಮೆಜರ್ಮೆಂಟು 10 ಪ್ಲಸ್ ಎಷ್ಟದು 8.75 ಬರುತ್ತಲ್ಲ, 8.75 ಪ್ಲಸ್ 2 ಅಂದರೆ 10.75 ಬರುತ್ತೆ. ಅದರಲ್ಲಿ 2 ಮೈನಸ್ ಆಯಿತು ಅಂದರೆ ಅವರೇ ಹೇಳಿ, ಹೇಳು ಕಂದ.
ಏನ್ ಮೇಡಮ್?
ಸಡನ್ ಆಗಿ ಕೇಳಬೇಡಿ ಮೇಡಮ್. ಓಕೆ, ಹೇಳ್ತೀನಿ ಕೇಳಿ, ಇನ್ನೊಂದ್ಸಲ ಹೇಳ್ತೀನಿ. ಮುಕ್ಕಾಲು ಮುಕ್ಕಾಲು ನಿಮ್ಗೆ ಕನ್ಫ್ಯೂಸ್ ಆಗ್ಬೋದು. ಚೆಸ್ಟ್ ಮೆಜರ್ಮೆಂಟ್ ನಿಮ್ಮ ನಿಮ್ಮ ಚೆಸ್ಟ್ ಮೆಜರ್ಮೆಂಟ್ ಎಷ್ಟೇ ಇರಲಿ, 9 ಇರಲಿ 8 ಇರಲಿ ಎಷ್ಟೇ ಇರಲಿ, ಅದಕ್ಕೆ ನಾವು 2 ಇಂಚ್ ಕಚ್ಚಾ ಸೇರಿಸಿ ಹಿಡ್ದಿರ್ತೀವಿ. ಎಕ್ಸಾಂಪಲ್ 9 + 2 11 ಅಂತ ಇಟ್ಕೊಳ್ಳೋಣ. ಓಕೆನಾ? 11ರಲ್ಲಿ ನಾವು ಡಾಟ್ ಎಷ್ಟು ಹಿಡಿತೀವಿ? ಇವ್ರಿಗೆ 9 ಇರೋರಿಗೆ ಚೆಸ್ಟ್ ಮೆಜರ್ಮೆಂಟು 1 ಪಾಯಿಂಟ್ ಸಮಥಿಂಗ್ ಹಿಡಿದ್ರೆ 2.5 ಹಿಡ್ಕೊಂಡ್ರೆ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ ಚೆಸ್ಟು. 2.5 ನೀವು ಮೈನಸ್ ಮಾಡಿಕೊಂಡು ಒಂದೇ ಸಲ ನೀವು ಇದನ್ನು ಪಟ್ಟಿ ಪೀಸ್ನ ಕಟ್ ಮಾಡ್ಕೋಬೋದು. ಅದ್ರ ಬದಲು ನಾನು ಹೇಳೋದೇನಕ್ಕಪ್ಪ ಅಂದರೆ, ಒಂದು ಸ್ವಲ್ಪ ನೀವು ಡಾಟಲ್ಲಿ ಹೆಚ್ಚು ಕಮ್ಮಿ ಮಾಡಿಕೊಂಡ್ರು ಕರೆಕ್ಟಾಗಿ ನಿಮ್ಮ ಚೆಸ್ಟ್ ಮೆಜರ್ಮೆಂಟ್ 9 + 2 11ರಲ್ಲಿ 1 ಇಂಚ್ ಹೆಂಗಿದ್ರು ನಮಗೆ ಪಟ್ಟಿ ಪೀಸ್ 10 ಇಂಚ್ ಸಿಕ್ಕಿರುತ್ತೆ. ಇದು ಪೂರ್ತಿ ಕಟ್ ಮಾಡ್ಕೊಳ್ಳಿ ಅಲ್ಲ, 10 ಇಂಚ್ ಸಿಕ್ಕೋಗುತ್ತೆ. ನಿಮ್ಮ ಪಟ್ಟಿ ಪೀಸ್ ಮೇಲ್ಗಡೆ ಕ್ರಾಸ್ ಸ್ಲೀವ್ ಹಾರ್ಮೋಲ್ ಸೈಡಲ್ಲಿ ಕಟ್ಟಾಗಿರೋ ಪೀಸ್ ಇದು 10 ಇಂಚ್ ಇದ್ದೇ ಇರುತ್ತೆ. ಇಷ್ಟು ನಿಮಗೆ 40 ಸೈಜ್ವರೆಗೂ ಅಷ್ಟೇ 11 ಸಿಕ್ಕಿರುತ್ತೆ. ಅದೆಷ್ಟು ಸೈಜ್ ಸಿಕ್ಕಿರುತ್ತೋ ಅಷ್ಟು ಕಟ್ ಮಾಡ್ಕೊಳ್ಳಿ, ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ. ಒಂದು 1/4 ಇಂಚು ಅರ್ಧ ಇಂಚು ಜಾಸ್ತಿ ಬರುತ್ತೆ, ಸ್ಟ್ರೈಟ್ ಕಟ್ ಮಾಡ್ಕೋಬೋದು.
ನೀವು ಬಿಟ್ಟಿರ್ಕೊಂಡು ಇದಿರಲ್ಲ ಮೇಡಮ್, ಕೊಳ್ಳಿಟ್ಕೊಂಡಿದ್ದೀರಾ, ಅದನ್ನ ಶೇಪ್ ಕೊಡೋದ್ ಬೇಡವಾ?
ಇಲ್ಲಿ ಶೇಪು ಬೇಡ, ಸ್ಟ್ರೈಟೇ ಬೇಕು. ನಾನು ಹೇಳಲ್ವಾ, 3.5 3 3 ಇಂಚು. ಇಲ್ಲಿ ಇವ್ರು ಶೇಪ್ ಕೊಟ್ಟಿದ್ದಾರೆ, ನಾವಿಲ್ಲಿ ಮೈನಸ್ ಮಾಡಿದೀವಿ. ಈ ಅಳತೆ ಬ್ಲೌಸಲ್ಲಿ ಶೇಪ್ ಇದೆ.
ಹಾ ಮ್ಯಾಮ್, ಅದೇ ಶೇಪ್ ಕೊಡ್ತಾರಲ್ಲ ಅಳತೆ ಬ್ಲೌಸ್ ಅಲ್ಲಿ.
ಅಳತೆ ಶೇಪಲ್ಲಿ ನೀವು ಇದನ್ನೇ ಅಳತೆ ತೊಗೊಂಡು ಮಾಡ್ತೀವಿ ಅಂತಂದರೆ ಇದನ್ನ ಅಳತೆ ತೊಗೊಂಡ್ರು ಪೂರ್ತಿ ಮೆಜರ್ಮೆಂಟ್ ಎಲ್ಲ ಚೇಂಜಸ್ ಆಗುತ್ತೆ. ಅದ್ರ ಬದಲು ನೀವೇನು ಮಾಡಿ ಅಂದರೆ ಭುಜದಿಂದ ಕೆಳಗಡೆ ಇಟ್ಕೊಂಡು ಇದು 6 ಇದೆ, ಅರ್ಧ ಇಂಚ್ ಎಕ್ಸ್ಟ್ರಾ 6.5 ಕೊಟ್ಟರು ಇದನ್ನ ಸ್ಟ್ರೈಟ್ ಮಾಡಿಕೊಂಡು ಅರ್ಧ ಇಂಚ್ ಶೇಪ್ ತೆಗಿಬೇಕಲ್ಲ, ಶೇಪ್ ಕೊಟ್ಕೊಳ್ಳಿ. ನೀವು ಮಾಮೂಲಿ ಪಟ್ಟಿ ಪೀಸ್ ಹಾಕ್ಕೊಳ್ಳಿ, ಇದು ಕೂಡ ಪರ್ಫೆಕ್ಟಾಗಿ ಬರುತ್ತೆ, ಯಾವುದೇ ಅಪ್ ಅಂಡ್ ಡೌನ್ ಬರಲ್ಲ. ನೋಡಿ ಈಗ ಕುತ್ಕೊಳ್ಳುತ್ತೆ. ಈ ಮೈನಸ್ ಆಗಿರೋದು ನಿಮ್ಗೆ ಇಲ್ಲೇ ಸಿಕ್ತಲ್ವಾ, ಇದು ಮೇಲ್ಗಡೆ ಕುತ್ಕೊಳ್ಳುತ್ತಲ್ಲ, ಶೇಪಿಗೆ ಕುತ್ಕೊಳ್ಳುತ್ತಲ್ಲ. ಈ ರೀತಿ ಹೊಲ್ದಾಗ ಏನಾಗುತ್ತೆ, ಕಪ್ಸ್ ಎಲ್ಲ ನಮಗೆ ನೀಟಾಗಿ ನಮ್ಮ ಚೆಸ್ಟ್ ಕೆಳಗಡೆ, ಚೆಸ್ಟ್ ಎಲ್ಲ ಮೇಲೆ ಕುತ್ಕೊಳ್ಳುತ್ತೆ, ಪಟ್ಟಿ ಬಂದು ಬೆರಡು ಪಟ್ಟಿ ಥರ ಕೆಳಗಡೆ ಕುತ್ಕೊಳ್ಳುತ್ತೆ, ಬ್ಲೌಸ್ ನೀವು ನೀಟಾಗಿ ಕುತ್ಕೊಳ್ಳುತ್ತೆ.
ಹಾ, thanks madam.
okay, welcome ಪುಟ. ಓಕೆ, ನೋಡಿದ್ರಲ್ವಾ, ಇವಾಗ ಬಾಡಿ ಮೆಜರ್ಮೆಂಟ್ ತಗೊಳ್ಳೋದು ತೋರಿಸಿದ್ವಿ. ಬಾಡಿ ಮೆಜರ್ಮೆಂಟ್ ತಗೊಂಡಿರೋದು ಹೇಗೆ ಕಟ್ ಮಾಡಬೇಕು ಅಂತಲೇ ನಾವು ಲೈವ್ ಕ್ಲಾಸಲ್ಲಿ ತೋರಿಸಿದೀವಿ. ನೀವು ಕೂಡ ನೀವು ಕಸ್ಟಮರ್ಗಳಿಗೆ ಬ್ಲೌಸ್ನ ಅಳತೆ ತಗೊಂಡು, ಆದಷ್ಟು ಅಳತೆ ತಗೊಂಡು ಬ್ಲೌಸ್ ಹೊಲ್ಕೊಡಿ. ನೀವೇನಾದ್ರೂ ಅಳತೆ ಬ್ಲೌಸಲ್ಲಿ ಹೊಲ್ಕೊಂಡ್ರೆ ಸೇಮ್ ಪ್ರಾಬ್ಲಮ್ ಆಗುತ್ತೆ. ಇವರೆಲ್ಲ ಬಂದಿರೋ ಉದ್ದೇಶನೇ ಅದು. ಬ್ಲೌಸ್ ಎಲ್ಲ ಪ್ರಾಬ್ಲಮ್ ಆಗ್ತಿದೆ, ಶೋಲ್ಡರ್ ಡ್ರಾಪ್ ಆಗ್ತಿದೆ, ಸೈಡ್ ಫಿಟ್ಟಿಂಗಲ್ಲಿ ಪ್ರಾಬ್ಲಮ್ ಆಗ್ತಿದೆ ಅಂತ. ಅಳತೆ ತಗೊಂಡು ಹೊಲ್ಕೊಂಡಾಗ ಯಾವುದೇ ಪ್ರಾಬ್ಲಮ್ ಇರಲ್ಲ, ಆರಾಮಾಗಿ ನೀವು ಬ್ಲೌಸ್ ಹೊಲ್ದು ಅವ್ರಿಗೆ ಕೊಡ್ಬೋದು. ಓಕೆನಾ? ಸರಿ ಕಣ್ರೋ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಏನ್ ಮಾಡ್ಬೇಕು? ಏನ್ ಮಾಡ್ಬೇಕು?
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.
ವಾಯ್ಸೇ ಬರ್ಲಿಲ್ಲಪ್ಪ, ವಾಯ್ಸೇ ಬರ್ತಾ ಇಲ್ಲ.
ಲೈಕ್ ಮಾಡಬೇಕು, ಶೇರ್.
ಈ ವಿಡಿಯೋ ನಿಮ್ಗೆ ಇಷ್ಟ ಇದ್ರೆ ಪಟ್ಪಡ ಅಂತ ಲೈಕ್ ಮಾಡ್ಬೇಕು, ಶೇರ್ ಮಾಡ್ಬೇಕು, ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ಬೇಕು. Okay, bye. <laughs>